ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು Mahindra Bolero 7 ಸೀಟರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಕಡಿಮೆ ರೇಟು ಅಂದರೆ ಬರೀ 1,60,000ಕ್ಕೆ ಈ ಗಾಡಿ ಸೇಲಿಗಿದೆ. ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ನಾವು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದರೆ ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಮಹೇಂದ್ರ ಬೊಲೆರೋನಾ?
ಹೌದು ಸರ್, Mahindra Bolero.
Okay, ಯಾವ್ದು ಮಾಡಲ್ ಸರ್ ಅದು?
ಸರ್, 2007.
2007.
ಹ್ಞೂ sir.
Owner sir?
Sir, fourth owner ಆಗಿದ್ದಾರೆ.
ಓಕೆ, ಈಗ ತೊಗೊಂಡ್ರೆ ಐದು ಐದು ಜನ ಆಗ್ತಾರೆ.
ಹ್ಞೂ ಸರ್, ತಗೊಳೋರು ಐದು ಜನ ಕರೆ ಈಗ ಫೋರ್ತ್ ಓನರೇ ಆಗೈತೆ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಅಂತ ಏನಾದ್ರು ರನ್ನಿಂಗ್ ಇದೆಯಾ ಸರ್ ಗಾಡಿ?
ಸರ್, ಅದು ಕಿಲೋಮೀಟ್ರು 1.60 ಹೊಡೆಯುತ್ತೆ ಅದು.
1.60. ಡೀಸೆಲ್ ಗಾಡಿ ಅಲ್ವಾ ಇದು?
ಹ್ಞೂ ಸರ್, ಡೀಸೆಲ್ ಗಾಡಿ.
ಓಕೆ, FC insurance running ಇದಾವಾ, ಎಲ್ಲಿವರೆಗೆ ಇದಾವೆ?
ಸರ್, ಇನ್ಸೂರೆನ್ಸು ಇವತ್ತು ಆಗೈತಿ ಇನ್ನುವ.
ಹಾಂ.
ಇನ್ಸೂರೆನ್ಸು ಇನ್ನೂ 2.5 ವರ್ಷ ಐತೆ. FC ಇನ್ನೂ 2.5 ವರ್ಷ ಐತೆ.
ಓಕೆ, ಇನ್ನು 2.5 ವರ್ಷ FC ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹಾಂ, ಫ್ರೆಶ್ ಇದೆ.
ಏನು ಥರ್ಡ್ ಪಾರ್ಟಿನಾ?
ಹ್ಞೂ ಸರ್.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ ಸರ್?
ಸರ್, ಮುಂದೆ ಫ್ರಂಟು ಹೊಸವದಾವೆ.
ಹ್ಞೂ.
ಹಿಂದೆ ಬ್ಯಾಕ್ ಸೈಡು 50% ಐತೆ.
ಓಕೆ, ಸ್ಟೆಪ್ನಿ ಐತಾ?
ಹ್ಞೂ ಸರ್, ಸ್ಟೆಪ್ನಿ ಐತೆ.
ಓಕೆ ಸರ್, ಒಳಗಡೆ ಏನೇನು ಬರುತ್ತೆ ಸರ್ ಇದರಲ್ಲಿ ಇಂಟೀರಿಯರ್ಸು?
ಸರ್, ಇದು AC ಐತೆ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ.
AC, power steering, power window ನಾಲ್ಕು.
ಹ್ಞೂ. ಓಕೆ, ಇಂಜಿನ್ಗೆ ಏನು ಕೆಲಸ ಇಲ್ವಾ?
ಇಲ್ಲ ಸರ್, ಇಂಜಿನಿಂದ ಏನಕ್ಕೆ ಕೆಲಸ ಇಲ್ಲ, ಗುಡ್ ಕಂಡೀಷನ್ ಐತೆ.
ಓಕೆ. ಬಾಡಿ ಏನಾದರೂ ಟಿಂಕರ್ ಕೆಲಸ ಆ ಥರ ಏನಾದರೂ ರೀಪೇಂಟ್ ಆಗಿರೋದು?
ಇಲ್ಲ ಸರ್, ಅದು ಸ್ವಲ್ಪ ಅಲ್ಲಲ್ಲೇ ಒಂದು ಸ್ವಲ್ಪ ಟಚ್ ಅಪ್ ಮಾಡಿಸ್ಕೊಳೋದು ಐತೆ, ಅದನ್ನೇ ನಾನು ಮಾಡಿಸಿಲ್ಲ.
ಹಾಂ.
ಹಾಂ, ಸ್ವಲ್ಪ ಅಲ್ಲಲ್ಲೇ ಮೈನರ್ ಐತೆ ಅದು.
ಓಕೆ, ಈಗ ತೊಗೊಂಡು ಯೂಸ್ ಮಾಡ್ಬೋದಾ?
ಏ ಸರ್, ಫಸ್ಟ್ ಕ್ಲಾಸ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಗಾಡಿ ರೆಕಾರ್ಡ್ಸು ನಿಮ್ಮ ಕಡೆ ಇದಾವೆ ಸರ್?
ಹ್ಞೂ ಸರ್, ಎಲ್ಲ ರೆಕಾರ್ಡ್ ಸರ್ ನಮ್ಮ ಹತ್ರನೇ ಇದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಗಾಡಿ ಇರೋದು ಅದು ಎಚ್ ಬಸಾಪುರ ಅಂತಲೇ ಹಾಕ್ಬಿಡಿ ಸರ್. ಹೊಳಲ್ಕೆರೆ ರಸ್ತೆ, ಹೊಳಲ್ಕೆರೆ, ಹಾಂ, ಹೊಳಲ್ಕೆರೆ ರಸ್ತೆ.
Davangere ಡಿಸ್ಟಿಕ್ಕಾ? Davangere district, Holalkere road, H Basapura.
ಹಾಂ. ಹಾಂ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ರೇಟು 1.70 ಬಂದರೆ ಕೊಡ್ತೇನೆ ಸರ್.
1,70,000 ಬಂದರೆ ಕೊಡ್ತೀರಾ?
ಹಾಂ.
ಅದರಲ್ಲಿ ಏನು ಹೆಚ್ಚು ಕಮ್ಮಿ ಆಗುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ?
ಸರ್, ನಿಮ್ಮ ಕಡೆಯಿಂದ ಬಂದರೆ ನಿಮಗೆ 10,000 ರೂಪಾಯಿ ರಿಸರ್ನ್ ಮಾಡಿ ಕೊಡ್ತೇನೆ ಸರ್, 1.60 ಕೊಡ್ತೇನೆ.
ಓಕೆ, 1.60 ಕೊಡ್ತೀರಾ? ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ಕೊಂಬಂದವರಿಗೆ 1.60.
ಹ್ಞೂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹ್ಞೂ ಸರ್, ಇದನ್ನೇ ಹಾಕ್ಬಿಡಿ.
ಸರಿ ಸರ್, ಓಕೆ.